Welcome back to my channel. ಅತಿ ಕಷ್ಟವಿದ್ದಾಗ, ದಾರಿ ಕಾಣ್ತಾ ಇಲ್ಲ ಅನ್ನುವಾಗ ಈ ಪರಿಹಾರನ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಕಷ್ಟಕ್ಕೂ ಒಂದು ಪರಿಹಾರ ಅನ್ನೋದು ಇರುತ್ತೆ. ಈ ಪರಿಹಾರ ಬಂದು ನೀವು ಯಾವ ದಿನನಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ನಮಗೆ ಸಾಕಷ್ಟು ಕಷ್ಟಗಳಿದೆ, ಆ ಕಷ್ಟಗಳನ್ನ ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಬೇರೆಯವ್ರ ಹತ್ರ ಕೂಡ ಶೇರ್ ಮಾಡೋದಕ್ಕಾಗೋದಿಲ್ಲ. ನಾನಾ ರೀತಿ ಕಷ್ಟಗಳು ಸ್ನೇಹಿತರೆ. ತುಂಬ ಜನಕ್ಕೆ ಮನೆಯಲ್ಲಿ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಈಗ ಗಂಡ ಹೆಂಡ್ತಿ ಇರಬಹುದು, ಅತ್ತೆ ಸೊಸೆ ಈ ರೀತಿ ಇರಬಹುದು. ಮನೆಯಲ್ಲಿ ಹೊಂದಾಣಿಕೆಯ ಕೊರತೆ ಇದ್ದರೆ ಹಾಗೂ ನೆಗೆಟಿವಿಟಿ ಇದೆ, ನಮ್ಮ ಮನೆಯಲ್ಲಿ ಏಳಿಗೆ ಅನ್ನೋದು ಆಗ್ತಾಯಿಲ್ಲ. ಯಾವಾಗ್ಲೂ ಏನೇ ಎಷ್ಟೇ ಸಂಪಾದನೆ ಮಾಡಿದ್ರೂ ನಾಲ್ಕು ಕಾಸು ನಾವು ಎತ್ತಿಡೋದಕ್ಕಾಗೋದಿಲ್ಲ. ಹತ್ತು ರೂಪಾಯಿ ದುಡಿದ್ರೆ ನೂರು ರೂಪಾಯಿ ಸಾಲ ಮಾಡ್ಕೊಂಡಿರ್ತೀವಿ. ಯಾವಾಗಲೂ ಸಾಲಗಳಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ. ತುಂಬ ಜನ ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸುವ ಮಾರ್ಗ ಗೊತ್ತಾಗ್ತಾ ಇಲ್ಲ. ನಮಗೆ ಆರೋಗ್ಯ ಸಮಸ್ಯೆ ಜಾಸ್ತಿ ಇದೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಆಗಬೇಕು, ಏನೇ ಮಾಡಿದ್ರೂ ಅವರು ಸರಿಯಾಗಿ ಓದ್ತಾ ಇಲ್ಲ. ಈ ರೀತಿ ನಿಮಗೆ ಕಠಿಣ ಸಮಸ್ಯೆಗಳಿದ್ದರೂ ಈ ಪರಿಹಾರನ ಮಾಡ್ಕೊಳ್ಬಹುದು. ಇಲ್ಲಿ ಅನಿತಾ ಅಂತಂದ್ಬಿಟ್ಟು ನಿಮ್ಮ ಎಲ್ಲ ವಿಡಿಯೋಸ್ ನೋಡ್ತೀನಿ ಸಿಸ್ಟರ್, ತುಂಬ ಎಲ್ಪ್ ಆಯಿತು ನನಗೆ, thank you ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಯಿತು. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ವಾರಾಹಿ ದೇವಿಯ ಮಂತ್ರಗಳು ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ನಿಂತ ಜಾಗದಲ್ಲೇ ನಂಬಿಕೆ ಇಟ್ಟು ನೀವು ಏನು ಮಾಡಲಿಲ್ಲ ಅಂದರೂ ಸರಿಯೇ, ನಿಂತ ಜಾಗದಲ್ಲೇ ಹೇಳ್ಕೊಳ್ಬಹುದು. ಯಾಕಂದರೆ ಈ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇದೆ. ತುಂಬ ಪ್ರಾಬ್ಲಮ್ಸ್ ಇದೆ ನಮಗೆ, ತಾಯಿ ನಮ್ಮ ಕೈ ಬಿಡಲ್ಲ ಅನ್ನುವ ನಂಬಿಕೆ ನಿಮಗಿದ್ದರೆ ಆ ಮಂತ್ರಗಳನ್ನ ಪಠಣೆ ಮಾಡಬಹುದು. ಈ ದಿನ ನಾನು ಒಂದು ಪರಿಹಾರ ಪರಿಹಾರದ ಜೊತೆ ಮಂತ್ರನ ಯಾವ ರೀತಿ ಪಠಣೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಆಗ ಒಂದು ಕ್ಲಿಯರಾಗಿ ನಿಮಗೆ ಸ್ಪಷ್ಟತೆ ಗೊತ್ತಾಗುತ್ತೆ. ಈ ದಿನ ಶನಿವಾರ, ನಿಮಗೇನಾದರೂ ಈ ಶನಿವಾರನೇ ನೀವು ನೋಡಿದ್ರೆ ತಪ್ಪದೆ ಮನೆಯಲ್ಲಿ ಪೂಜೆ ಮಾಡಿದರೆ ಸಂಧ್ಯಾಕಾಲದಲ್ಲಿ ಈ ಪರಿಹಾರನ ಮಾಡ್ಕೊಳ್ಳಿ. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ, ನೀವು ಯಾವಾಗಲೂ ಮಾಡ್ಕೊಳ್ಬಹುದು. ಶುಕ್ರವಾರ ಮಂಗಳವಾರ ಅನ್ನೋದು ವಿಶೇಷವಾಗಿರುತ್ತೆ. ಹಾಗೂ ಬೇರೆ ದಿನಗಳಲ್ಲೂ ಕೂಡ ನೀವು ಈ ಪರಿಹಾರನ ತಪ್ಪದೆ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಷ್ಟಗಳಿಂದ ನಾವು ಹೊರಗೆ ಬರಬಹುದು. ಒಂದೇ ಸರಿ ಎಲ್ಲ ಕಷ್ಟಗಳು ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಆದರೆ ಒಂದೊಂದೇ ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡ್ಕೊಂಡು ಹೋಗಬಹುದು, ಅಷ್ಟಂತೂ ಹೇಳ್ಬಹುದು. ಯಾಕಂದರೆ ಈ ಮಂತ್ರಗಳು ಅಷ್ಟೊಂದು ಶಕ್ತಿದಾಯಕವಾಗಿರುತ್ತೆ. ಈ ಪರಿಹಾರಕ್ಕೆ ಬಂದು ನಮಗೆ ಒಂದು ಮಣ್ಣಿನ ದೀಪ ಬೇಕು. ಯಾವಾಗಲೂ ಅಷ್ಟೇ ಸಂಕಲ್ಪದ ದೀಪ ಅಂತ ಮಾಡಿದಾಗ ನಮಗೆ ಒಂದು ಮಣ್ಣಿನ ದೀಪನೇ ತೆಗೆದುಕೊಳ್ಬೇಕು. ಮಣ್ಣಿನ ದೀಪಕ್ಕೆ ತುಂಬ ಶಕ್ತಿ ಇದೆ. ಆ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆ ಹಾಕಿಬಿಟ್ಟು ನೀವು ಬತ್ತಿ ಹಾಕಿ ಹಚ್ಬಿಡಿ.
ದೀಪ ಹಚ್ಚಿದಾಗ ಹೇಳಿಕೊಳ್ಳುವ ಈ ಮಂತ್ರ ನೋಡಿ, ಓಂ ಹ್ರೀಂ ಶೀಘ್ರಂ ವಶ್ಯಂ ಕುರು ಕುರು. ಈ ಮಂತ್ರ ವಾರಾಹಿ ದೇವಿಯ ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ. ನಿಮ್ಮ ಕಷ್ಟಗಳು ಬೇಗ ತೊಲಗಿ ನಿಮಗೆ ಅತಿ ಶೀಘ್ರದಲ್ಲೇ ವಿಜಯವನ್ನು ಸಾಧಿಸುವ ಒಂದು ಮಂತ್ರ ಅಂತ ಹೇಳ್ಬಹುದು. ಯಾವ ಕ್ಷಣದಲ್ಲಾದ್ರೂ ನೀವು ಈ ಮಂತ್ರನ ಹೇಳ್ಕೊಳ್ಬಹುದು. ಆದರೆ ದೀಪ ನೀವು ಹಚ್ತೀರಲ್ವ, ರಾತ್ರಿ ಸಂಜೆ ಏಳು ಎಂಟು ಗಂಟೆ ಮೇಲೆ ದೀಪ ಹಚ್ಚಿದಾಗ ಈ ಮಂತ್ರನ ಪಠಣೆ ಮಾಡ್ಕೊಳ್ಳಿ. ಆ ದೀಪ ಹಚ್ಚುವಾಗ ಅಷ್ಟೊಂದು ಶಕ್ತಿದಾಯಕವಾಗಿರುತ್ತೆ. ದೀಪಕ್ಕೆ ನಾನು ಹೇಳಿದೆ ತುಪ್ಪ ಅಥವಾ ಎಣ್ಣೆ. ಆ ದೀಪದಲ್ಲಿ ನೀವು ವಿಶೇಷವಾದ ವಸ್ತು ಹಾಕಬೇಕಾಗುತ್ತೆ. ಅದು ಇನ್ನೇನು ಅಲ್ಲ, ಜೀರಿಗೆ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿ. ಆ ಜೀರಿಗೆಗೆ ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ತೀರಿಸುವಷ್ಟು ಶಕ್ತಿ ಇದೆ ಪರಿಹಾರ ಶಾಸ್ತ್ರಗಳಲ್ಲಿ. ತಪ್ಪದೆ ಜೀರಿಗೆ ದೀಪ ಅಂತ ನಾವು ಕರಿತೀವಿ. ಯಾಕಂದರೆ ಯಥಾವತ್ತಾಗಿ ನಾವು ಯಾವಾಗಲೂ ದೀಪ ಯಾವ ಥರ ಮಣ್ಣಿನ ದೀಪ ಹಚ್ತೀವೋ ಆ ದೀಪದ ಒಳಗೆ ನೀವು ಈ ಒಂದು ಜೀರಿಗೆನ ಹಾಕ್ಕೊಳ್ಳೋದು. ದೀಪ ಹುರಿದು ಮಾರನೇ ದಿನ ಆ ಜೀರಿಗೆನ ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ ಅಷ್ಟೇ, ಇನ್ನೇನು ಅದರಲ್ಲಿಲ್ಲ. ಇಷ್ಟು ಸಾಧಾರಣವಾಗಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.